ಕರ್ನಾಟಕ ರಕ್ಷಣಾ ವೇದಿಕೆಯ ಹುಸೇನ್ ಸಾಹೇಬ್ರೆ, ನಾಯ್ಡೂರವರೇ ಮತ್ತು ನಾರಾಯಣಗೌಡ್ರೆ, ಸೀನಪ್ಪ ಅವರೇ, ವೇಣಪ್ಪ ಅವರೇ, ಅಮೀರ್ ಸಾಬ್ರವರೇ, ತೋಸಿಬ್ರವರೇ, ಜಯರಾಮ್ ರೆಡ್ಡಿ ಅವರೇ, ಇವತ್ತಿನ ದಿವಸ ಯಾರೇ ಆಗಲಿ, ನೀವಂತ ಪತ್ರಿಕಾ ಮಾಧ್ಯಮದವರೇ ಮತ್ತು ಸಾರ್ವಜನಿಕರೇ, ಯಾವತ್ತೇ ಆಗಲಿ ಮನುಷ್ಯನಿಗೆ ಐಶ್ವರ್ಯ ಬರ್ಬೋದು, ಆದರೆ ಮನಸ್ಸಿರಲ್ಲ ಸ್ವಲ್ಪ ಜನಕ್ಕೆ. ಎಷ್ಟೇ ಹಣ ಇರ್ಬೋದು, ಎಷ್ಟೇ ಐಶ್ವರ್ಯ ಇರ್ಬೋದು, ಎಷ್ಟೇ ಆಸ್ತಿ ಇರ್ಬೋದು, ಆದರೆ ಕೊಡುವಂಥ ಮನಸ್ಸು ಎಲ್ರಿಗೂ ಇರಲ್ಲ. ಅದು ಸ್ವಲ್ಪ ಜನಕ್ಕೇನೆ, ಹಣವಂತರಿಗೆ ಅಲ್ಲ, ಬಡವರು ಕೂಡ ಆ ಮನಸ್ಸಿರುತ್ತೆ, ನಾನು ಏನೋ ಒಬ್ರಿಗೂ ಸಹಾಯ ಮಾಡೋಣ ಅಂತ. ಆ ಥರ ಈ ಒಂದು ಸಂದರ್ಭದಲ್ಲಿ ತಿಮ್ರಾವತ್ನಹಳ್ಳಿಯಲ್ಲಿ ಹಬ್ಬಕ್ಕಾಗಿ ನಮ್ಮ ಜಯರಾಮ್ ರೆಡ್ಡಿ ಅವರು ಪ್ರತಿಯೊಂದು ಅಡಿಗೆ ವಸ್ತುಗಳನ್ನು ಇವತ್ತು ನಿಮಗಾಗಿ ತಿಳಿಸ್ಬೇಕು, ಎಲ್ರಿಗೂ ನನ್ನ ಸೇವೆ ಮಾಡಬೇಕು. ನೀವೇ ಇಲ್ಲದೆ ಇಲ್ಲದೆ ಇರೋರು ಅಂತೇನು ಅವ್ರೇನು ಮನಸ್ಸು ಮಾಡಿಲ್ಲ, ನಾನು ಎಲ್ರಿಗೂ ಕೊಡಬೇಕು, ಎಲ್ರೂ ಹಬ್ಬ ಮಾಡ್ಕೊಳ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶಕ್ಕಾಗಿ ನಮ್ಮ ಜಯರಾಮ್ ರೆಡ್ಡಿ ಅವರು ಈ ಥರ ಕೊಡ್ತಾ ಇದ್ದಾರೆ. ಅವರಿಗೆ ಇನ್ನೂ ಒಳ್ಳೆ ದೊಡ್ಡ ಐಶ್ವರ್ಯ ಬರಲಿ, ಇನ್ನೂ ಹೆಚ್ಚಿಗೆ ಸಹಾಯ ಮಾಡುವಂಥ ಶಕ್ತಿ ಬರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕನ್ನಡದ ಹುಸೇನ್ ಸಾಹೇಬರು ನಾನು ಯಾವತ್ತೂ ಟಿ ವಿಯಲ್ಲಿ ನೋಡ್ತಾ ಇರ್ತೀನಿ, ನನ್ನ ಮೊಬೈಲಲ್ಲಿ ನೋಡ್ತಾ ಇರ್ತೀನಿ. ನಿಜವಾಗಲೂ ಕನ್ನಡದ ಬಗ್ಗೆ ಅವರಿಗೆ ಅಪಾರವಾದಂಥ ನಂಬಿಕೆ ಇದೆ, ಸೇವೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅದು ಎರಡನೇ ಮಾತಿಲ್ಲ. ಏಕೆಂದರೆ ಕನ್ನಡ ಅಂದರೆ ಪ್ರತಿಯೊಬ್ಬರು ಕೂಡ ಯಾವ ರೋಲು ಆಗಲಿ, ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಕನ್ನಡವನ್ನು ಎಲ್ಲಿ ಬೆಳೆಸ್ಕೊಳ್ತೀವೋ ಅಲ್ಲೇ ನಾವು ಉಳ್ಕೊಳ್ತೀವಿ ಜಾಗ. ಏಕೆಂದ್ರೆ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಕನ್ನಡ ಇಲ್ಲ ಕರ್ನಾಟಕ ಬಿಟ್ರೆ. ಆದ್ರಿಂದ ನಾವೆಲ್ಲ ಕನ್ನಡವನ್ನ ಬೆಳೆಸ್ಬೇಕು. ಕನ್ನಡ ಹೆಂಗೆ ಅಂದ್ರೆ ಬರೀ ಪುಸ್ತಕದಲ್ಲಿ ಓದುವುದಲ್ಲ, ಇಲ್ಲ ಭಾಷಣದಲ್ಲಿ ಮಾಡೋದಲ್ಲ. ನೋಡಿ, ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮದುವೆ ಮಾಡ್ಕೊಂಡಿದ್ದೀನಿ. ಆವತ್ತೇ ನಾನು ಒಂದೇ ಒಂದು ಕನ್ನಡದ ಅಕ್ಷರ ಬಿಟ್ಟು ಬೇರೆ ಇಂಗ್ಲಿಷ್ ಅಕ್ಷರಗಳನ್ನ ಹಾಕಿಲ್ಲ. ನೋಡಿ, ಮೊನ್ನೆನೂ ಪತ್ರಿಕೆಯಲ್ಲಿ ಇಂಗ್ಲಿಷ್ ಪೇಪರಲ್ಲಿ ಹಾಕಿದ್ರು, ತಮಿಳುನಾಡಲ್ಲಿ ಕುಮುದಂ ಪೇಪರಲ್ಲಿ ಬಂದಿತ್ತು. ಏನಂತ, ಈ ತರ ಕನ್ನಡದವರು ಇಲ್ಲಿ ನಾನು ತಮಿಳುನಾಡಲ್ಲಿ ಮದುವೆ ಮಾಡ್ಕೊಂಡಿರೋದು, ಎಲ್ಲ ಪತ್ರಿಕೆಯಲ್ಲಿ ಕೊಟ್ಟಾಗ ಅವರು ನಮ್ಮವರು ಅಲ್ಲಿ ಕೆ ಇ ಬಿನಲ್ಲಿ ಕೆಲಸದಲ್ಲಿದ್ದರು ದೊಡ್ಡದಲ್ಲಿ, ಅವ್ರ ಹೆಸರು ಹಾಕಿದ್ರು ಪೇಪರಲ್ಲಿ. ಆ ಥರ ಬರೀ ಪುಸ್ತಕ ಬದನೆಕಾಯಿ ಇರಬಾರ್ದು, ನೀವೆಲ್ಲ ಕೂಡ ಕನ್ನಡದ ಅಭಿಮಾನಿಗಳಾಗಿ ಕನ್ನಡವನ್ನು ಬೆಳೆಸ್ಕೋಬೇಕು ಅಂತ ಮಾಡ್ತಾ, ಜೊತೆಗೆ ಮೊನ್ನೆ ನಮ್ಮ ಜಯರಾಮ್ ರೆಡ್ಡಿ ಅವರು, ರಾಜಾರೆಡ್ಡಿ ಅವರು ಬಟ್ಟೆ ಹೊಲಿಯುವ ಮಿಷನ್ಗಳನ್ನ ಉಚಿತವಾಗಿ ಹಂಚಿದ್ರು. ಬಹಳ ಕಷ್ಟಪಟ್ಟಿದ್ದಾರೆ ನಮ್ಮ ಜಯರಾಮ್ ರೆಡ್ಡಿ ಅವರು. ಏಕೆಂದ್ರೆ ಇಡೀ ತಾಲೂಕಿನಲ್ಲಿ ಪ್ರತಿ ಗ್ರಾಮಕ್ಕೆ ಒಂದು ಎರಡು ಕೊಡಿ ಅಂತ ನಮ್ಮ ಸಮೃದ್ಧಿ ಮಂಜುನಾಥ್ ಕೊಟ್ಟಿದ್ರು. ಆದರೆ ಹೆಚ್ಚು ಹೆಚ್ಚಾಗಿ ನಮ್ಮ ಜಯರಾಮ ರೆಡ್ಡಿ ಅವರು ಅವರ ಮನಸ್ಸು ಒಲಿಸಿ ಎಲ್ಲ ಜಾತಿಯವರಿಗೂ, ಮುಳಬಾಗಲ್ ತಾಲೂಕಿನಲ್ಲಿರುವ ನಲವತ್ತೆರಡು ಜಾತಿಯವರಿಗೂ, ಪ್ರತಿ ಹಳ್ಳಿಯಲ್ಲೂ ಪ್ರತಿ ಜಾತಿಯವರಿಗೂ ಕೂಡ ಬಟ್ಟೆ ಹೊಲಿಯುವ ಮಿಷನ್ಗಳನ್ನ ಐದು ಪೈಸೆ ಖರ್ಚಿಲ್ಲದೆ ಸೇವೆ ಮನೋಭಾವದಿಂದ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಕೊಟ್ಟಿದ್ದಾರೆ. ಇದನ್ನ ಪ್ರತಿಯೊಬ್ಬರು ಕೂಡ ತಿಳ್ಕೊಬೇಕು. ಯಾಕೆಂದ್ರೆ ನಾವು ಯಾವಾಗಲೂ ರಾಜಕೀಯವನ್ನೇ ಬೆಳೆಸ್ಕೊಂಡಿರ್ಬಾರ್ದು. ನಾನು ಆ ಪಕ್ಷ ಈ ಪಕ್ಷ ಅಂತ ಸೇವೆ ಮನೋಭಾವ ಯಾರಿಗಿರುತ್ತೋ, ಯಾರೇ ಆಗ್ಲಿ, ಯಾವ ಜಾತಿಯವರೇ ಆಗ್ಲಿ, ಅವರಿಗೆ ಓಟ್ ಕೊಟ್ಟು ಗೆಲ್ಲಿಸಿ ಅವ್ರ ಹತ್ರ ಸಹಾಯ ಪಡೆಯುವುದನ್ನ ನೀವೆಲ್ಲ ಕೂಡ ಕಲಿಬೇಕು. ನಾನು ಆ ಪಕ್ಷದಲ್ಲಿದ್ದೀನಿ, ಈ ಪಕ್ಷದಲ್ಲಿ ಪಕ್ಷವನ್ನು ಬಿಡಬೇಕು. ನೀವೆಲ್ಲ ಏನಿದ್ರು ಕೂಡ ಸೇವೆ, ನಮ್ಮ ಸೇವೆ ಯಾರು ಮಾಡ್ತಾರೆ, ನಮಗೆ ಯಾರು ಸಹಾಯ ಮಾಡ್ತಾರೆ, ಅವ್ರು ಯಾರೇ ಆಗಿರ್ಲಿ ಅಂತ ಅವ್ರನ್ನ ಮೇಲಕ್ಕೆ ತಂದಾಗ ನಿಮಗಿಂತ ಸೇವೆ ಸಿಗುತ್ತೆ ಖಂಡಿತ ಯಾವಾಗಲೂ. ಯಾಕಂದ್ರೆ.